ನವಜೋಡಿಗಳ ವೈವಾಹಿಕ ಜೀವನ ಚೆನ್ನಾಗಿರಲಿ, ಆ ಅಮೋಘ ಸಿದ್ದೇಶ್ವರ ನಿಮಗೆಲ್ಲ ಆಯುಷ್ಯ, ಆರೋಗ್ಯ, ಸಂಪತ್ತು ದಯಪಾಲಿಸಲಿ ಎಂದು ಅಮೋಘ ಸಿದ್ದೇಶ್ವರನಲ್ಲಿ ಪ್ರಾರ್ಥಿಸುವೆ ಎಂದು ಸಂಸದ ಕೆ ರಾಜಶೇಖರ್ ಹಿಟ್ನಾಳ್ ಹೇಳಿದರು. ತಾಲೂಕಿನ ಕೊರಡಕೇರ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ನೂತನ ಗೋಪುರ ಹಾಗೂ ದ್ವಾರ ಬಾಗಿಲು ಲೋಕಾರ್ಪಣೆ ಹಾಗೂ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಜನರ ಆರ್ಥಿಕ ಹೊರೆ ತಗ್ಗಿಸುವ ಸಲುವಾಗಿ ದೇವಸ್ಥಾನ ಕಮಿಟಿಯವರು ಸರಳ ಸಾಮೂಹಿಕ ವಿವಾಹಗಳನ್ನು ಏರ್ಪಡಿಸಿರುವುದು ಶ್ಲಾಘನೀಯ ಎಂದು ಹೇಳಿದರು. ಇನ್ನು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ವಿಧಾನಸಭಾ ಪ್ರತಿಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಉಪಸ್ಥಿತರಿದ್ದರು. ವೇದಿಕೆಯಲ್ಲಿ ಬಿಜೆಪಿ ಮುಖಂಡ ರವಿಕುಮಾರ್ ಮದ್ದಾನಿ ಹಿರೇಮಠ್, ವಿಜಯಕುಮಾರ್ ಹಿರೇಮಠ್, ಶಶಿಧರ್ ಕವಲಿ, ಕಲ್ಲೇಶ್ ತಾಳದ್, ಬಸವರಾಜ್ ಹಳ್ಳೂರ್, ಶೈಲಜಾ ಬಾಗಲಿ, ರಮೇಶ್ ಕೊಳ್ಳಿ, ಮಲ್ಲಣ್ಣ ಪಲ್ಲೇದ್, ಪರಸಪ್ಪ ಕತ್ತಿ, ಕೊರಡಕೇರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾನಪ್ಪ ತಳವಾರ್, ದೊಡ್ಡಪ್ಪ ಗೋನಾಳ್, ಗುರಪ್ಪ, ಸತ್ಯಪ್ಪ ರಾಜೂರ್, ದುರ್ಗಪ್ಪ ವಡ್ಡಗೇರಿ, ಸಂಗಮೇಶ್ ಕರಡಿ, ಹನುಮಪ್ಪ ಕೊಳ್ಳಿ, ಪುಂಡನಗೌಡ ದಳಪತಿ, ಭರಮಗೌಡ ಬ್ಯಾಲಿಹಾಳ, ಐಹೊಳಿಯಪ್ಪ ವಂದಾಲಿ ಸೇರಿದಂತೆ ಗ್ರಾಮದ ಗುರು ಹಿರಿಯರು ಹಾಗೂ ಗಣ್ಯರು ಈ ಸಾಮೂಹಿಕ ವಿವಾಹದಲ್ಲಿ ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಸುಮಾರು ಹನ್ನೊಂದು ಜೋಡಿಗಳಿಗೆ ತಮ್ಮ ವೈವಾಹಿಕ ಜೀವನ ಚೆನ್ನಾಗಿರ್ಲಿ, ಆ ಅಮೋಘ ಸಿದ್ದೇಶ್ವರ ತಮ್ಮ ಎಲ್ಲ ಜೀವನದಲ್ಲಿ ಆಯುರ, ಆರೋಗ್ಯ, ಅಂತಸ್ತು, ಐಶ್ವರ್ಯ ಎಲ್ಲವನ್ನು ದಯಪಾಲಿಸಲಿ ಅಂತೇಳಿ ಆ ಅಮೋಘ ಸಿದ್ದೇಶ್ವರಲ್ಲಿ ಪ್ರಾರ್ಥಿಸ್ತಾ, ತಮ್ಮ ಮದುವೆ ಕೂಡ ದಾಂಪತ್ಯ ಜೀವನಕ್ಕೂ ಕೂಡ ಶುಭಾಶಯಗಳನ್ನು ಕೋರ್ತಾ, ಇವತ್ತು ದೇವಸ್ಥಾನದ ಗೋಪುರ ನಿರ್ಮಾಣ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಇವತ್ತು ಎಲ್ಲರೂ ಭಾಗವಹಿಸಿ, ಅದರ ಜೊತೆಯಲ್ಲಿ ಇವತ್ತು ಇವತ್ತು ಸಮಿತಿಯವರು ಇವತ್ತು ಹನ್ನೊಂದು ಜೋಡಿಗಳಿಗೆ ಇವತ್ತಿನ ಆರ್ಥಿಕ ಹೊರೆ ಆಗ್ತಾ ಇತ್ತು. ಇವತ್ತು ಸಾಮೂಹಿಕವಾಗಿ ಸರಳವಾಗಿ ದೇವರ ಮತ್ತು ಸ್ವಾಮಿಗಳ ಸನ್ನಿಧಿ ಸನ್- ಸಾನ್ನಿಧ್ಯದಲ್ಲಿ ತಾವೇನು ಇವತ್ತು ದಾಂಪತ್ಯ ಜೀವನ ಕಾಲಿಡ್ತಾ ಇದ್ದೀರಿ. ಇವತ್ತು ಸಮಿತಿಯವರು ತಮ್ಮ ತಮ್ಮ ಮೇಲೆ ಆಗ್ತಕ್ಕಂಥ ಎಲ್ಲ ಆರ್ಥಿಕ ಹೊಣೆಯನ್ನು ಸಮಿತಿಯವರು ಹೊತ್ಕೊಂಡು ತಮ್ಮ ಮುಂದಿನ ಜೀವನಕ್ಕೆ ಚೆನ್ನಾಗಿರ್ಲಿ, ಯಾವುದೇ ಆರ್ಥಿಕ ಹೊರೆ ಆಗದೆ ಇರ್ಲಿ ಅಂತೇಳಿ ಇವತ್ತು ಸಮಿತಿಯವರು ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಸಮಿತಿಯವರಿಗೆ ಮತ್ತು ತಮ್ಮೆಲ್ಲರಿಗೂ ಕೂಡ ಅಮೋಘ ಸಿದ್ದೇಶ್ವರ ಎಲ್ಲವನ್ನು ಕೂಡ ದಯಪಾಲಿಸ್ಲಿ, ಒಳ್ಳೇದು ಮಾಡ್ಲಿ, ಹೆಚ್ಚು ಹೆಚ್ಚು ಇಂಥ ಕಾರ್ಯಗಳನ್ನ ಮಾಡಂತ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಬೇಗ ಬರ್ಬೇಕಾಗಿತ್ತು. ಅಪ್ಪರು ಕೂಡ ನನಗೆ ಬಹಳಷ್ಟು ಹೇಳಿದ್ದು, ತಡವಾಗಿ ಬಂದಕ್ಕೆ ನಾನು ಕ್ಷಮೆಯನ್ನು ಕೇಳಿ ನನಗೆ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್.
ವರದಿಗಾರರು Lakkappa Nayak, Chanakya express news bureau, Mudalgi. ಇನ್ನಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಚಾಣಕ್ಯ ನ್ಯೂಸ್ ಚಾನಲ್. ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.